சபரிமலை செல்பவர்க்கு சஞ்சலங்கள் இல்லை.
ಎಲ್ಲ ಪಟ ಗಿಟ ಎಲ್ಲ ಕಟ್ಕೊಂಡ್ವಿ ಇವಾಗ.
ಸ್ಮಿತಾ ಸ್ಮಿತಾ ಇಂಚರ ಸಂತೋಷ್ ಪ್ರಣವಿ.
ಸ್ಮಿತಾ ಸ್ವಾಮಿ, ಈ ಸ್ವಾಮಿ ಇಂಚರ, ನೀವು ಸ್ವಾಮಿ, ನೀವು ಸ್ವಾಮಿ ಪ್ರಣವಿ ಸೇರವ್ರೆ. ಇನ್ನು ರೈಟಲ್ಲಿ ಅವ್ರೆ. ಇಲ್ಲಿ ಮರ ಅಡ್ಡ ಇರೋದ್ರಿಂದ ಆದ್ಮೇಲೆ ಬಜ್ಜಿ ತಿನ್ನಕ್ಕೆ ಅಂತ ಅಂದ್ಬಿಟ್ಟು ಬಜ್ಜಿ ಹಾಕ್ತವ್ರೆ.
ಎಷ್ಟ ಇಟ್ಟು ಉಳಿದ್ರೆ ಜಾಸ್ತಿ ಉಳಿದ್ಬಿಟ್ಟೈತೆ.
ಇನ್ನೇನು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮ? ವ್ಲಾಗ್ ಸ್ವಲ್ಪ ಚೆನ್ನಾಗಿ ನೋಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Hi hello, welcome back to Bajarangi Giri vlogs. ಇವತ್ತಿನ ನಮ್ಮ ವಿಡಿಯೋ ಏನಪ್ಪ ವಿಶೇಷತೆ ಅಂತಂದರೆ, ನಮ್ಮದು ಮಡಿಕೇರಿಯಿಂದ ಎಲ್ಲ ಮುಗಿಸ್ಕೊಂಡ್ಬಂದು ನಿನ್ನೆ. ಇವತ್ತಿನ ದಿನ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಶಬರಿಮಲೆ ಯಾತ್ರೆ. ಇವಾಗ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಪಿಕಪ್ ಐತೆ ನಮ್ಮದು. ಅದಕ್ಕೆ ರವಿ ಎಲ್ಲ ಗಾಡಿ ಗಿಡಿ ಎಲ್ಲ ವಾಶ್ ಮಾಡಿಸ್ಕೊಬಂದ, ವಾಷಿಂಗ್ ಎಲ್ಲ ಆಗಿದೆ. ಇವಾಗ ನಾವು ಇಲ್ಲಿಂದ ಹೊರಡಬೇಕು ಪಿಕಪ್ ಪಾಯಿಂಟ್ಗೆ. ಅಷ್ಟು ಪಿಕಪ್ ಪಾಯಿಂಟ್ಗೆ ಹೋಗೋಕೆ ಮುಂಚೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಎಲ್ಲ ಆಗಿದೆ, ಎಲ್ಲ ವಾಷಿಂಗ್ ಎಲ್ಲ ಆಗಿದೆ. ಏನಪ್ಪ ಕೆಲಸಗಳು ಅಂದರೆ, ನಮ್ಮ ಕೆಲಸ ಏನಪ್ಪ ಅಂತಂದರೆ ಇವತ್ತೊಂದು ಎಲ್ಲ ವಾಷಿಂಗ್ ಮಾಡಿಸ್ಕೊಬಂದ, ಬಟ್ ಒರೆಸಿಲ್ಲ ಗ್ಲಾಸ್ಗಳವರು, ಒರೆಸೋದಿಲ್ಲ, ಏನು ಮಾಡೋಕ್ಕಾಗಲ್ಲ, ಒರೆಸ್ಕೊಳೋದು ನಾವೇನೆ. ಸ್ಕ್ರೀನ್ಗಳೆಲ್ಲ ಕಟ್ಕೊಬೇಕು. ಸ್ಕ್ರೀನ್ ಕಟ್ಟೋಕ್ಕೆ ಮುಂಚೆ ಒಂದು ಇನ್ನೊಂದು ಟೈಯರು ಬ್ಲ್ಯಾಕ್ ಆಗಿಬಿಟ್ಟಿದೆ. ಬ್ಲ್ಯಾಕ್ ಆಗಿರೋದ್ರಿಂದ ಅದಕ್ಕೆ ಎಲ್ಲರಿಗೂ ಒಂದು ಸಿಂಪಲ್ ಟ್ರಿಕ್ಸ್ ಹೇಳ್ಕೊಡ್ತೀನಿ, ಯೂಸ್ ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಗೊತ್ತು, ಕೆಲವ್ರಿಗೆ ಗೊತ್ತಿರಲ್ಲ. ಇದು ಪೆಪ್ಸಿ. ಪೆಪ್ಸಿ ಬಂದು ಕುಡಿಯೋಕ್ಕಲ್ಲ, ಏನು ಜಾಸ್ತಿ ಕುಡಿಬಾರ್ದಿದ್ನ ಅಂತಾರೆ, ನಾವು ಕುಡಿಯಲ್ಲ. ಅದಕ್ಕೆ ಸಣ್ಣದಾಗಿ ಒಂದು ಹೋಲ್ ಮಾಡ್ಕೊಬೇಕು ಇಲ್ಲಿ. ಹೋಲ್ ಐತೆ ಅಲ್ವಲ್ಲಪ್ಪ, ಹಂಗೆ ರೀ ಸ್ನೇಹಿತರು, ಹೋಲ್ ಮಾಡ್ಕೊತೀನಿ. ಹೋಲ್ ಮಾಡ್ಕೊಂಡೆ, ಪಿನ್ನದಲ್ಲಿ ಹೋಲ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಸದ್ಯಕ್ಕೆ ನಾನು ಚಂದ್ರ ಮಾಡ್ತೀನಿ ಇರು ಚಂದ್ರ, ವ್ಲಾಗಲ್ಲಿ ನೋಡಿ ಚಂದ್ರ ಏನು ಮಾಡ್ತಿದ್ದೀನಿ ಅಂತ. ರಿಸೀವ್ ಮಾಡ್ತೀರ ಹೇಳಿ ಚಂದ್ರ. ಅಯ್ಯಪ್ಪ, ಇಷ್ಟೇ ಸಿಂಪಲ್ ಟ್ರಿಕ್ಸು. ವೀಲ್ಗೆ ಹೊಡಿಬೇಕಾಯ್ತು, ಜಾಸ್ತಿ ಪ್ರೆಷರಾಗಿ ಬಂದ್ಬಿಡ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಇಷ್ಟೇ ಮಾಡಿದ್ದು. ಹೋಲ್ ದೊಡ್ಡದಾಗ್ಬಿಡ್ತು, ಅದರಿಂದ ಎಲ್ಲ ಆಚೆ ಬಂದ್ಬಿಡ್ತು. ಹಿಂಗೆ ಹೊಡೆದ್ರೆ ವೀಲು ಬ್ಲಾಕಾಗಿರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಗ್ಯಾಸ್ ಖಾಲಿ ಇದು. ಇನ್ನೊಂದ್ಸತಿ ಅಳ್ಳಾಡಿಸ್ಬಿಟ್ಟು ಇನ್ನೊಂದು ಐತೆ, ಅದು ನೀಟಾಗಿ ಹೋಲ್ ಮಾಡ್ಕೊಂಡು ಹಾಕ್ಬೇಕು. ಇನ್ನು ಎರಡು ಟೈರ್ಗೆ ವೇಸ್ಟಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿ ಹಾಕ್ಬೋದು. ವೇಸ್ಟಲ್ಲಿ ಹಾಕಿದ್ರೆ ಇನ್ನು ನಾನು ಇದ್ರಲ್ಲಿ ಹಾಕಿದ್ದೀನಿ, ಹೋಲ್ ಮಾಡಿ ಹಂಗೆ ಹೊಡೆದಿದ್ದೀನಿ ನೋಡಿ. ಟೈರ್ಗೆ ನೂರು ರೂಪಾಯಿ ಪಾಲಿಶ್ ಹಾಕೋದಕ್ಕಿಂತ ಇಪ್ಪತ್ತು ರೂಪಾಯಿ ಪೆಪ್ಸಿ ತಗೊಂಡು ಹಾಕಿದ್ರೆ ಪೆಪ್ಸಿ ಫ್ಯಾಕ್ಟ್ರಿ ಅವ್ನು ನೆಣಕಂತಾನೆ. ಕುಡಿಯೋದು ಬಿಟ್ಬಿಟ್ಟು ಟೈರ್ಗೆಲ್ಲ ಹಾಕಂತವ್ರಲ್ಲ ಇವರು ಅಂತ. ಏನು ಮಾಡೋಕ್ಕಲ್ಲ, ಅದರ ಉಪಯೋಗ ಏನೇನು ಬರುತ್ತೆ ಎಲ್ಲ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ಈ ಥರ ಬ್ಲಾಕಾಗಿ ಕಾಣಿಸುತ್ತೆ. ನಿಮ್ಮ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಇಲ್ಲಂತೂ ಫುಲ್ಲು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಟೈರು ಈ ಥರ ಹಾಕೊಂಡ್ರೆ. ಇನ್ನು ಸ್ಕ್ರೀನ್ ಒಂದು ಕಟ್ಕೊಬೇಕು, ಸ್ಕ್ರೀನ್ ಕಟ್ಕೊಬಿಡ್ತೀನಿ. ಒಂದು ರವಿ ಬರೋತ್ತಿಗೆ ಒಂದು ಸ್ನಾನಕ್ಕೆ ಹೋಗ್ಯಾನೆ, ಸ್ನಾನ ಮುಗಿಸ್ಕೊಂಬರೋಷ್ಟೊತ್ತಿಗೆ ಸ್ಕ್ರೀನ್ ಕಟ್ಕೊಬಿಡ್ತೀನಿ ಈಗ.
ಹ್ಮ್ ಸ್ಟಾರ್ಟೆ.
ಆಯ್ ಸ್ನೇಹಿತರೆ,
ಹಿರಿಯಣ್ಣ ಇವಾಗ ಗಾಡಿ ಓಡಿಸ್ತವ್ರೆ.
ಎಲ್ಲ
ಎರಡೆರಡು ಫೋನ್ ಲಾಗಿನ್ ಮಾಡಬಾರ್ದು. ಎರಡೆರಡು ಫೋನ್ ಇಟ್ಕೊಂಡು ಲಾಕ್ ಮಾಡ್ತೇವೆ. ಪಿಕಪ್ ಟೈಮ್ ಆಯ್ತು.
ನಾವು ಇವಾಗ ಪಿಕಪ್ಗೆ ಅಂತ ಹೋಯ್ತಾ ಇದೀವಿ. ಇನ್ನ ನಮ್ ಚುಂಚಘಟ್ಟ ರೋಡ್ ನೋಡಿ ಈ ಟೈಮಲ್ಲಿ ಹೆಂಗ್ ಜಾಮ್ ಅಂತ.
ಇದು ಮಾಡು ಮಾಡು ಅನ್ಕೊಂಡು ಯಾರ ಕಮೆಂಟ್ ಹಾಕಿರೋ ಫೋನ್ ಡ್ರೈವರ್ ಕೊಡ್ರಿ, ಮೊಬೈಲ್ ಇಟ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಸರಿನಾ?
ಇಲ್ಲ ಅಲ್ಲ, ಹಿಡ್ಕೊಂಡಿದ್ದೀನಿ ಸರಿನಾ? ಅಯ್ಯೋ ಕನ್ಫ್ಯೂಸ್ ಐತೈತೆ, ಏನ್ ಮಾತಾಡಕಂತ ಗೊತ್ತಾಯ್ತಲ್ಲ. ಅವನು ಲಾಗ್ ಮಾಡ್ಕೊಂತವ್ನೆ. ಇಲ್ಲ ನಿಮ್ ಲಾಗ್ ಹೇಳ್ತೀನಿ, ನಮ್ ರವಿನ ಒಂದ್ ಲಾಗ್ ಮಾಡ್ತಾವನೆ. ಅದರಿಂದ ಎರಡೆರಡು ಫೋನಲ್ಲಿ ಅವ್ನ್ ಲಾಗ್ ಮಾಡಿ ವಿಡಿಯೋ ಹಿಡ್ಕೊಂಡ್ ಕೂತವ್ನೆ. ಅವನೊಂಥರ ವಾಯ್ಸ್ ಮಾಡ್ತಾನೆ, ನಾನೊಂಥರ ವಾಯ್ಸ್ ಕೊಡ್ತಾ ಇದ್ದೀನಿ. ಅದರಿಂದ ಸಮಸ್ಯೆ. ಆಕಾಶ ಇಡ್ಬಿಡಿ, ಏ ಹಿಂಗೋಯ್ತಿ ನಡ್ ರೋಡಲ್ಲಿ. ಜಯ ಆಂಜನೇಯ. ನಾವು ಇವಾಗ ಸದ್ಯಕ್ಕೆ ಚುಂಚಘಟ್ಟ ರೋಡಲ್ಲಿ ಇದೀವಿ. ಚುಂಚಘಟ್ಟ ರೋಡಿಂದ ಸೀದಾ ನಾಗರಬಾವಿ ಪಿಕಪ್ ಹೋಗ್ತಾ ಇದೀವಿ. ಅಣ್ಣ ಕಾರ್ ಎತ್ಕೊಂಡ್ ಮ್ಯಾಲ್ ಬಿಟ್ಟವ್ನೆ. ಯಾಕೋ ಯಾಕೋ ನಮಸ್ಕಾರ ಅಂತ ನೋಡು. ನನ್ ಫ್ರೆಂಡ್ಸ್ ಎಲ್ಲಾರು ಹೇಗಿದ್ದೀರಾ? ಆರಾಮ? ವ್ಲಾಗ್ ಸ್ವಲ್ಪ ಚೆನ್ನಾಗಿ ನೋಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕೆ ಅಂತಂದ್ರೆ ಈ ನಡುವೆ ಐದ್ ಸಾವಿರ ಯಾಕೋ ಗೋವಿಂದ ಐದ್ ಸಾವಿರ ವ್ಯೂಸ್ ಹೋದ್ರೆ ಒಂದ್ ಸಾವಿರನೋ ಐನೂರು ಲೈಕ್ ಬರ್ತೈತೆ. ಅದಕ್ಕೆ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಂತ ಮುಂದೆ ಹೋಗ್ತಾ ಸ್ವಲ್ಪ ನಮ್ ಗಾಡಿ ಗ್ರೀಸ್ ಹೊಡಿಸ್ಬೇಕು. ಗ್ರೀಸ್ ಹೊಡಿಸ್ಕೊಂಡು ಅಂದ್ವೆ ಮತ್ತೆ ಸಿಗ್ತೀವಿ. ಸದ್ಯಕ್ಕೆ ರವಿಕುಮಾರ್ ಕುರ್ತಿಂಡಿ ತಗೊಬಂದು ತಿನ್ಕೊಂಡು ಗಾಡಿ ಓಡಿಸ್ತವ್ನೆ. ನಾವು ಸಾರಕ್ಕಿ ಸಿಗ್ನಲ್ ಹತ್ರ ಇದೀವಿ. ಸಾರ ಇದು ಚುಂಚಘಟ್ಟ ಜಾಮು ಪಾಸ್ ಮಾಡೋದಕ್ಕೆ ಭಾರಿ ಸುಸ್ತಾಗ್ಬಿಡ್ತು, ಅದಕ್ಕೆ ರೆಸ್ಟ್ ತಗಂತ ಇದೀನಿ. ಒಂದ್ ಪೆಂಗಂಗೆ ವಿಡಿಯೋ ಮಾಡಕ್ ಬರಲ್ಲ ಆಕ್ಚುಲಿ. ಅವನ್ದ್ರಲ್ಲಾದ್ರೆ ಚೆನ್ನಾಗ್ ಮಾಡ್ಕೊಂತಾನೆ, ನಂದ್ರಲ್ಲಾದ್ರೆ ಅಷ್ಟಕ್ಕಷ್ಟೇ ಮಾಡೋದವನು.
ಸುಳ್ಳು ಹೇಳ್ಬೇಡ.
ಯಾರು ಮಾಡಿದ್ರು?
ಏನ್ ಮಾಡ್ದು ಇವಾಗ ನಮ್ಗೆ ಸ್ವಾಮಿಗಳು ಇದಾಕಿದ್ದು ಮಾಲಾರ್ಪಣೆ ಮಾಡಿದ್ದದ್ದು ಇದು ಮಾಲೆ ಮೇಲೆ ಇಟ್ಬಿಟ್ಟು ಹೋಗ್ತಾ ಇದೀವಿ ಪಿಕಪ್ ಪಾಯಿಂಟ್ಗೆ. ಹೋಗೋಣ ಸದ್ಯಕ್ಕೆ. ಗಾಡಿ ಎಲ್ಲ ವಾಷಿಂಗ್ ಆಗಿದೆ, ವಾಟರ್ ವಾಷಿಂಗ್. ಹ್ಮ್ ರವಿಕುಮಾರ್ ನೋಡ್ಕೊಂಡು ಕರೆಕ್ಟಾಗಿ ಏರ್ ಇರೋ ಜಾಗದಲ್ಲಿ ಏರ್ ಓಡಿಸು, ಗ್ರೀಸ್ ಇರೋ ಜಾಗದಲ್ಲಿ ಗ್ರೀಸ್ ಓಡಿಸು. ನಮ್ಮ ವಿಜಿ ಅಂತೂ ಏನು ಮಾಡ್ಸಲ್ಲ. ವಿಜಿ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆ ಹುಡುಗ, ಆದ್ರೆ ಗಾಡಿ ನೀಟಾಗಿ ಮೇಂಟೈನ್ ಮಾಡಲ್ಲ. ಕಮೆಂಟ್ ಮಾಡಿ ವಿಜಿಗೆ. ತರ್ಟಿ ತ್ರೀ ಗಾಡಿಲಿ ಗ್ರೀಸ್ ಇರ್ಲಿಲ್ಲ, ಗ್ರೀಸ್ ಓಡಿಸೋಣ ಅನ್ಬಿಟ್ಟು ನಿಲ್ಲಿಸ್ತು ಇಲ್ಲ ನಾಯಂಡಹಳ್ಳಿಲಿ. ನಾಯಂಡಹಳ್ಳಿಲಿ ರವಿಕುಮಾರ್ ಗ್ರೀಸ್ ಹೊಡಿತ ಒತ್ತುತ್ತಾವನೆ, ಅವಯ್ಯ ಹೊಡಿತಾವನ ಒಳಗಡೆ ಗ್ರೀಸು. ಗ್ರೀಸ್ ಹೊಡೆಸ್ಕೊಂಡು ಇವಾಗ ಸೀದಾ ಇಲ್ಲಿಂದ ನಾಗರಬಾವಿ ಪಿಕಪ್. ಏನು ಏನದು ಸಿಮ್ಮು ಕಟ್ಟೆ ಸಿಮ್ಮಿದು ಕಟ್ಟಾಗ್ಬಿಟ್ಟಿದೆ. ಏನ್ ಮಾಡೋದು, ನಮ್ ಡ್ರೈವರ್ಗಳು ನೆಟ್ವರ್ಕ್ ಮೇಂಟೈನ್ ಮಾಡಕ್ ಬರಲ್ಲ ಅವ್ರಿಗೆ. ಹೇಳ್ದೆ ಹೇಳ್ದೆ ನಿನ್ ಬಗ್ಗೆನೆ ನಮ್ಮ ರವಿ ಆಗಿದ್ದು ನೋಡ್ಕೋತಾನೆ ಅಂತ.
ಅಂತ ಹೇಳೇ ಬೇಡ.
ಹ್ಮ್ ಗ್ರೀಸ್ ಹೊಡ್ಸ್ಕೊಂಡು ಸೀದಾ ಪಿಕಪ್ ಹೊರಟು ಬಿಡೋದೆ. ನಾನು ರವಿ ಇಬ್ರು ಊಟಕ್ಕೆ ಅಂತ ಹೋಯ್ತಾ ಇದೀವಿ. ಸ್ವಾಮಿಗಳು ಅಲ್ಲಿ ಬಂದ್ಬಿಟ್ರಿ ಊಟಕ್ಕೆ ಅಂತಂದ್ರು. ಅದಕ್ಕೆ ಅಲ್ಲಿ ಬಸ್ ಎಲ್ಲೂ ಹೋಗಲ್ಲ, ಈ ತರ ಇದೆ ರೋಡ್ ಎಲ್ಲೂ ಹೋಗುತ್ತೆ, ಎಲ್ಲ ಸಣ್ಣ ರೋಡು. ಅದಕ್ಕೆ ಊಟ ಮಾಡೋಣ ಅನ್ಬಿಟ್ಟು ಹೋಯ್ತಾ ಇದೀವಿ. ಊಟ ಮಾಡ್ಕೊಂಡು ಸೀದಾ ಪಿಕಪ್ ಮಾಡ್ಕೊಂಡು, ನಮ್ಮ ಸ್ವಾಮಿಗಳಂತೂ ಪಕ್ಕ ಲೇಟ್ ಮಾಡೇ ಮಾಡ್ತಾರೆ ಅಂತ ಗೊತ್ತು ಹಂಡ್ರೆಡ್ ಪರ್ಸೆಂಟು. ನಾವು ಹೋಗೋದು ಪುಟ್ಟ ಮೇಲೆ ಹೋಗ್ಬೇಕು, ಏನ್ ಮಾಡೋಕ್ಕಾಗಲ್ಲ. ಪುಟ್ಟ ರೂಟಲ್ಲಿ ಹೋದ್ರೇನೆ ಪಾಸ್ ಆಗೋದು, ಇಲ್ಲ ಅಂದ್ರೆ ಬೆಳಗ್ಗೆ ಗಂಟ ಕಾಯ್ಕೊಂಡು ಕೂತ್ಕೋಬೇಕಾಗತ್ತೆ. ಹಂಗಾಗಿ ನಾವು ಕಾಯೆಲ್ಲ ಹೋಗ್ತೀವಿ ಹಿಂಗೇನೆ. ಊಟಕ್ಕೆ ಅಂತ ಬಂದ ಸ್ವಾಮಿಗಳು ಒಳ್ಳೆ ಅಡುಗೆ ಗಿಡುಗೆ ಎಲ್ಲ ಮಾಡ್ಸಿದ್ರು ಜೋರಾಗೆ. ರವಿ ಬೇರೆ ಪಾಪ ಟೇಸ್ಟ್ ಬಿಟ್ಟಿದ್ರು, ಅಲ್ಲಿ ಕೊಡ್ತಾರೆ ಬರ ಅಂತ ಕರ್ಕೊಂಡ್ ಬಂದಿದೆ. ಸ್ವಾಮಿಗಳೆಲ್ಲ ಊಟ ಮುಗಿಸ್ಕೊಂತ ಇದ್ರು ನಾವು ಬರೋತ್ಗೆ. ಆದ್ರೂ ಲೇಟ್ ಮಾಡ್ಬಿಟ್ರು ಸ್ವಾಮಿಗಳು. ಬೇಗ ಬೇಗ ಊಟ ಮಾಡ್ಕೊಂಡು ಸೀದಾ ಹೊರಡ್ಬೇಕು ಇವಾಗ. ಮಾಡೋಣ. ಸ್ವಾಮಿಗಳು ಇರ್ಮುಡಿ ಎಲ್ಲ ಆಗಿದೆ, ಇರ್ಮುಡಿ ಎಲ್ಲ ಆಗಿ ಪೂಜೆ ಗೀಜೆ ಎಲ್ಲ ಮಾಡಿ ರೆಡಿ ಆಗಿದ್ದಾರೆ. ಫೋಟೋ ಒಂದಿಲ್ಲ ಅಂತೆ ಸ್ವಾಮಿಗಳ ಹತ್ರ. ಹೂವನು ಎತ್ಕೊಬಿಟ್ಟಿದಾರ ಹಂಗೆ, ಹೂವ ಹೂವನು ಇದಲ್ಲ, ಇನ್ನೊಂದ್ ಬೇರೆ ಫೋಟೋ ಇದೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಾಗರಬಾವಿ ಒಳಗಡೆ ಇರೋದು ಇದು. ದೊಡ್ಡದಾಗೈತೆ, ಬಟ್ ಬಸ್ ಬರೋಕ್ಕೆ ಸ್ವಲ್ಪ ಹಿಂಸೆ, ದೂರ ನಿಲ್ಸ್ಕೊಬೇಕು. ಅಯ್ಯಪ್ಪನ ದೇವಸ್ಥಾನ ಟಿ ಟಿಗಳಿಗೆಲ್ಲ ಆರಾಮ ಬರ್ಬೋದು, ಏನ್ ಸಮಸ್ಯೆ ಇಲ್ಲ. ತರ್ಟಿ ತ್ರೀನು ಬಂತಪ್ಪ ಹೋದ್ ಸತಿ. ಹಾ, ಹೋದ್ ಸತಿ ಬೇರೆ ಕಡೆ ತರ್ಟಿ ತ್ರೀ, ಫಿಫ್ಟಿ ಈ ಕಡೆ. ಇವರೇ ನಮ್ಮ ಕುಲಸ್ವಾಮಿಗಳು.
ಆ ರೋಡಿಂದ ಈ ರೋಡ್ ಕಡೆ ಬೇರೆ ಕಡೆ ರೋಡ್ಗೆ ಹಾಕೊಂಡು ಬಂದು ಸ್ವಾಮಿಗಳು ಫೋಟೋ ಗಿಟ ಎಲ್ಲ ಕಟ್ಕೊಂಡ್ವಿ. ಇವಾಗ ಫೋಟೋ ಕಟ್ಕೊಂಡು ಹಾರ ಗಿರ ಹಾಕೊಂಡಿದ್ವಿ. ನಾಗರಬಾವಿ ಮೇನ್ ರೋಡ್ ಯಾರಿಗ್ ಗೊತ್ತು ನೋಡಿ, ಕಮೆಂಟ್ ಮಾಡಿ. ಸೌಭಾಗ್ಯ ಟ್ರೇಡರ್ಸ್, ಸಪ್ತಗಿರಿ.
ಯಾರು ಯಾರಿಗೆ ಹೇಳ್ತಿದ್ರಿ ಸರ್?
ಏನ್ರಿ ಸ್ವಾಮಿ ನಿಮಗೆ ಏನಿದೆಲ್ಲ ಮೊಬೈಲ್ ಡೆಕೋರೇಷನ್ ಮಾಡಿಸ್ಕೊಂಡಿರೋದು? ಹಾಂ,
ಏನ್ ಮಾಡಿ ಸಮಯ
ಮೊಬೈಲ್ ಡೆಕೋರೇಷನು.
ಡಿಸ್ಪ್ಲೇ ಹೊಡೆದಾಗಿತ್ತು, ರೆಡಿ ಮಾಡಿಸ್ಕೊಂಡೆ ಹೆಂಗೋ ಅಯ್ಯಪ್ಪ ಕೊಟ್ಟ.
ಹಾಂ, ಪಿಕಪ್ ಪಾಯಿಂಟ್ ಬಂದು ಇನ್ನು ಇರ್ಮುಡಿ ಎಲ್ಲ ಹತ್ಕೊಬರ್ಬೇಕು, ಪಕ್ಕಾ ಲೇಟ್ ಆಗತ್ತೆ, ಕೂಟ ಮೇಲೆ ಹೋಗ್ಬೇಕಾಗತ್ತೆ. ಮುಸ್ತಫ ಎಲ್ಲ ಹತ್ಕೊ ಬಂದರು ಸ್ವಾಮಿಗಳು. ಇವಾಗ ಇರ್ಮುಡಿ ಹತ್ಕೊಂಡು ಇರ್ಮುಡಿ ಎಲ್ಲ ಜೋಡಿಸ್ಕೊತಾವನೆ ರವಿ. ಸ್ವಾಮಿಗಳು ಲೈನಿಗೆ ನಿಂತ್ಕೊಂಡಿದ್ದಾರೆ. ಲೈನಿಗೆ ನಿಂತ್ಕೊಂಡು ಸ್ವಾಮಿಗಳು ಪಿಕಪ್ಗೆ ಅಂತ ಜನ ಎಲ್ಲ ಜೋರಾಗಿ ಸೇರವ್ರೆ. ಇನ್ನು ರೈಟಲ್ಲಿ ಅವ್ರೆ, ಇಲ್ಲಿ ಮರ ಅಡ್ಡ ಇರೋದ್ರಿಂದ ಕಾಣ್ತಾ ಇಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ. Check hello one two three. Pickup ಎಲ್ಲ ಆಯ್ತು ನಮ್ದು. ಇವಾಗ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದೀವಿ ಟುವರ್ಡ್ಸ್ ಮೈಸೂರು, ನಂಜನಗೂಡು. ನಂಜನಗೂಡು ಹೋದ್ರೆ ಹೋದೋ ಹೋದ್ರೆ ಇಲ್ಲ. ಸ್ವಾಮಿಗಳು ನಮ್ ಗುರು ಸ್ವಾಮಿಗಳು ಏನ್ ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್. ನಾವು ಯಾಕೆಂದ್ರೆ ಇಲ್ಲೇ ಆರು ಗಂಟೆ ಆಗ್ಬಿಟ್ಟೈತೆ, ಅದರಿಂದ ಅಲ್ಲಿ ಹೋಗಕ್ ಆಗಲ್ಲ. ನೋಡ್ಬೇಕು ಹೆಂಗಾಗುತ್ತೆ ಅಂತ ಅನ್ಬಿಟ್ಟು. ಅವ್ರೆ ನಂಜನಗೂಡು ಹೋಗ್ಲೇಬೇಕು ಅಂದ್ರೆ ಏನೋ ಒಂದ್ ಮಾಡೋದು, ಇಲ್ಲ ಅಂತಂದ್ರೆ ಸೀದಾ ಹುಣಸೂರು, ಗೋಣಿಕೊಪ್ಪ, ಕುಟ್ಟ, ಕಲ್ಪೇಟ ಈ ರೂಟ್ ತಗೊಂಡು ಅದೇ ರೋಡು ಹೊರಟ್ಬಿಡೋದು. ಕಲ್ಪೇಟ ಸೇಮ್ ರೂಟೇ ಬರ್ತೀವಿ, ಸ್ವಲ್ಪ ಲೇಟ್ ಆಗುತ್ತೆ, ಅದು ಲೇಟ್ ಅಷ್ಟೇ ಬರ್ತೀವಿ. ಏನಂತೀಯ ರವಿಕುಮಾರ? ಲೋಕೇಶ್ ಅಲ್ಲ, ನನ್ನ ಹೆಸರು ಗಿರೀಶ.
ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ನೋಡೋಣ ಬನ್ನಿ. ಏನ್ ನಮ್ಮ ಸ್ವಾಮಿಗಳು ಸಾಂಗ್ ಹಾಕೊಂಡು ಫುಲ್ಲು ಡ್ಯಾನ್ಸ್ ಹೊಡಿತಾವ್ರೆ ಮಸ್ತಾಗೆ. ಬಿಲ್ಲಾಳಿ ವೀರನಯ್ಯ ಸಾಂಗ್ ಹಾಕೊಂಡು ನೋಡೋಣ. ನಾವು ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ನಿಲ್ಸೋದು ಬಂಕಲ್ ಏನೆಲ್ಲ ಜನ ಎಲ್ಲ ಅವರೇ ನೋಡ್ತಕ್ಕಂತಾರೆ. ಅರವತ್ತು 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 ಬೇಕು. ನಾನೇ ಕುಡಿತೆ. ಗಾಡಿನ ಶೇಕ್ ಆಯ್ತೈತೆ, ಆ ರೇಂಜ್ ಕುಣಿತಾವ್ರ ಸ್ವಾಮಿಗಳು. ಆಡ್ರಿ ಸ್ವಾಮಿ, ನೀವು ನಿಂತ್ಕೊಂಡು ಆಡ್ರಿ, ನಿಂತ್ಕೊಂಡು. ಸ್ವಾಮಿಗಳು ಡ್ಯಾನ್ಸ್ ಆಡ್ತಾ ಇರೋದಕ್ಕೆ ಬಸ್ ಹಂಗೆ ಶೇಕ್ ಆಯ್ತೈತೆ ನೋಡ್ರಿ. ಮತ್ತೆ ಜಾಸ್ತಿ ಆಯ್ತೈತೆ. ಟ್ರಿಪ್ಪಲ್ ಈ ಸತಿ ನಾಲ್ಕು ಜನ ಮಣಿಕಂಠ ಸ್ವಾಮಿಗಳಿದ್ದಾರೆ. ಇವರು ಮಾಳಿಗೆಪುರ ತಮ್ಮ ಅಂತ ಇವರೆಲ್ಲ. ಇವರು ಮಣಿಕಂಠ ಸ್ವಾಮಿ. ಸ್ವಾಮಿ ನಿಮ್ಮ ಹೆಸರೇನು?
ಸ್ಮಿತಾ.
ಹಾ, ಸ್ಮಿತಾ ಸ್ವಾಮಿ.
ಸ್ಮಿತಾ ಸ್ಮಿತಾ ಇಂಚರ.
ಈ ಸ್ವಾಮಿ ಇಂಚರ. ನೀವು ಸ್ವಾಮಿ?
ಸಂತೋಷ್.
ನೀವು ಸ್ವಾಮಿ?
ಪ್ರಣವಿ.
ಪ್ರಣವಿ. ಮೂರು ಸ್ವಾಮಿಗಳು. ಏನೇನು ಓದ್ತಾ ಇರೋ ಸ್ವಾಮಿಗಳು?
School second fourth
School second second fourth. ನೀವು ಸ್ವಾಮಿ?
first.
First first second fourth. ಇನ್ನೊಂದು ಮೂರನೇ ಕ್ಲಾಸ್ ಇದ್ರೆ ಚೆನ್ನಾಗಿರೋದು. ಎಲ್ಲವ್ರೆ ಫಸ್ಟ್ ಅವರಾ? ಒಟ್ಟು ನೀವು ನಾಲ್ಕು ಜನ ಹಂಗಾರೆ ಲೆಕ್ಕ. ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡ್ರಿ ಸ್ವಾಮಿ. ನೋಡ್ತೀರಾ ಯೂಟ್ಯೂಬ್ ನೀವು? ಫೋನ್ ಕೊಡಲ್ವಾ ನಿಮಗೆ?
ಕರ್ತಾರೆ.
ಕೊಡ್ತಾರಾ? ಹಾಂ ನೋಡ್ರಿ ಹಂಗಿದ್ರೆ. ಊಟಕ್ಕೆ ಅಂತ ಗಾಡಿ ನಿಲ್ಲಿಸ್ದ. ಇವರು ಏನ್ರಿ ಸ್ವಾಮಿ ನಿಮ್ಮ ಹೆಸರು? ಭರತ್. ಭರತ್ ಸ್ವಾಮಿಗಳು. ನಮ್ಮ ಸಬ್ಸ್ಕ್ರೈಬರ್ ತಾನೇ ನೀವು? ಸಬ್ಸ್ಕ್ರೈಬರ್ ತಾನೇ ನೀವು? ನಮ್ಮ ಸಬ್ಸ್ಕ್ರೈಬರ್ ಸ್ವಾಮಿಗಳು. ಊಟಕ್ಕೆ ಅಂತ ನಿಲ್ಸ್ಕೊಂಡಿದೀವಿ ಗಾಡಿ. ಇಲ್ಲಿ ಊಟಕ್ಕೆ ಹೋಗ್ಬೇಕು. ಸ್ವಾಮಿಗಳು ಏನು ಚಳಿ ಏನ್ರಿ ಸ್ವಾಮಿ? ನಡಿಕೊಂಡು ಹೋಯ್ತೀರಿ?
ಸೆಕೆ ಐತದ. ಇವಾಗ ಊಟಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಎಲ್ಲರೂ ಊಟಕ್ಕೆಲ್ಲ ಇದು ಮಾಡ್ತಾವ್ರೆ. ಆಹಾ, ಒಳ್ಳೆ ಬೆಳಕು ಹೊಡಿತೀನಿ. ಇಲ್ಲಿ ಬಂದ್ರೆ ಬೆಳ್ಳು ಕಾಣ್ತೀನಿ. ವೈಟ್ ಲೈಟ್ಗೆ ಅದಕ್ಕೂ ನೆಕ್ಸ್ಟ್ ವ್ಲಾಗ್ ಇಲ್ಲಿಂದನೇ ಮಾಡೋದು ನಾನು. ನಾನೇನೋ ಅನ್ಕೊಂಡಿದ್ದೆ ಇದನ್ನ ನೆಕ್ಸ್ಟ್ ಏನಾರು ವೀಡಿಯೋ ಮಾಡೋಕಂದ್ರೆ ಇದು ಫ್ಲಾಶ್ ಲೈಟ್ ಆನ್ ಹಿಂಗಿರುತ್ತೆ. ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತೀನಿ. ಒಂದು ಫೋಟೋ ತಗೋತೀನಿ, ಚೆನ್ನಾಗಿ ಕಾಣಿಸ್ತೈತೆ. ಫೋಟೋ ಬಂತು. ಬನ್ನಿ ಸ್ನೇಹಿತರೆ, ನಾನು ಹುಡುಕ್ತಿದ್ದೆ ಎಲ್ಲೂ ಫೋಕಸ್ ಲೈಟ್ ಕಾಣಿಸ್ತಿಲ್ಲಲ್ಲಪ್ಪ ಅಂತ. ಇಲ್ಲೊಂದು ಫೋಕಸ್ ಲೈಟು ಚೆನ್ನಾಗೈತೆ, ಇದೇ ಒಂಥರ ನನಗೆ. ಇಲ್ಲೊಂದು ಫೋಕಸ್ ಲೈಟು, ಒಂದು ಎಲ್ಲೋ ಕಲರ್ ಫೋಕಸ್ ಲೈಟ್. ಹಾಂ ಸ್ವಾಮಿ ತಿಂತೀವಿ.
ಏ, ಎಲ್ಲ ಇದಿಲ್ವಾ?
ಏನು ಸ್ವಾಮಿ?
ಘಾಟ್ ಸೆಕ್ಷನ್ ಇಲ್ವಾ?
ಘಾಟ್ ಸೆಕ್ಷನ್ ಇನ್ನೂ ಲೇಟು ಬರೋದು.
ಎಲ್ಲ ಹೋಗ್ಬೋದಾ?
ಹೋಗ್ಬೋದು ಹೋಗ್ಬೋದು,
ಏನು ಗೇಟ್ ಗೀಟ್ ಹಾಕಲ್ಲ?
ಏನು ಹಾಕಲ್ಲ
ಓಕೆ.
ಸ್ವಾಮಿಗಳು, ಗೇಟ್ ಗೀಟ್ ಹಾಕಲ್ವ ಅಂತಾರೆ ಅದಕ್ಕೆ. ನಮ್ ಗುರು ಸ್ವಾಮಿಗಳು ಇವರು.
ಗುಂಡ್ಲುಪೇಟೆ ರೂಟಲ್ಲೂ ತಾನೇ?
ಡ್ರೈವರ್ಗಳ
ಅಲ್ಲ ಸ್ವಾಮಿ, ವ್ಲಾಗು ಯೂಟ್ಯೂಬಲ್ಲಿ.
ಯೂಟ್ಯೂಬರ್.
ಹ್ಞೂ, ಯೂಟ್ಯೂಬರು ನಮ್ಮ ಗುರುಸ್ವಾಮಿಗಳು ಇವರು. ಸ್ವಾಮಿ ಊಟ ಚೆನ್ನಾಗದ್ರ?
ಹಾಂ ಹಾಂ ಹಾಂ.
ಹ್ಞೂ,
ನೀರ್ ಕೊಡ್ರಿ, ನೀರ್
ನೀರು ಕೊಡಿ, ಒಂದೊಂದು ಪ್ಯಾಕೆಟ್ ಬೇಡ, ಒಂದೊಂದು ಬಾಟ್ಲೆ ಕೊಡಿ ಸಾಕು.
ಬಾಟ್ಲು ಕೊಡಿ.
ಕೂದಲಿಗೆ ತೆಗೀರಿ.
ಸ್ವಾಮಿ ಕೂದಲಂತ ತೆಗೀರಿ ಸ್ವಾಮಿ
ಎಲ್ಲಿ ಸ್ವಾಮಿ?
ನೋಡಿ, ಈ ಮಧ್ಯೆ ತಗೊಳ್ಳಿ.
ಕೈ ಮೇಲೆ.
ಹಾ, ಪರವಾಗಿಲ್ಲ. ಸ್ವಾಮಿಗಳಿಗೆ ಸಾವಿರ ರೂಪಾಯಿ ಐತೆ ಕಣ್ಗಳು, ಕಣ್ಣು ಸಾವಿರ ರೂಪಾಯಿ ಐತೆ ಸ್ವಾಮಿಗಳಿಗೆ.
ಹ್ಞೂ ಹ್ಞೂ, ಇನ್ನೂ ಸಾಪ್ ಸಾರ್ಪಕದ ಕಣ್ಣು ಸ್ವಾಮಿಗಳು ವಯಸ್ಸಾಗಿದ್ರು.
ವಯಸ್ಸಾಗಿದ್ರು ಸಾವಿರ ರೂಪಾಯಿ ಐತೆ ಗುರುಗಳಿಗೆ.
ಹಾಂ, ಗುರು ಸ್ವಾಮಿಗಳಿಗೆ ಕೂದಲು ಕಣ್ಣು ಇಡ್ಬಿಟ್ರು ಸ್ವಾಮಿಯವರು.
ಇರಿ ಸ್ವಾಮಿಗಳೇ, ತಾಳಿ ಬೇಗ.
ತಗೋತೀನಿ ತಗೋತೀನಿ, ನಿಮ್ದು ಆದ್ರೆ ನಮ್ದು ಆಯ್ತು. ಕುರ್ಮಾ ಮತ್ತೆ ಇದು ಟೊಮೆಟೊ ಗೊಜ್ಜು ಅನ್ನ.
ಗ್ರೇವಿ ಹಾಕಿದ್ದೀನಲ್ರಿ,
ಟೊಮೆಟೊ
ಹಾಕಿದ್ದೀನಲ್ರಿ.
ಯಾಕ್ರಿ ಸ್ವಾಮಿ ರೀ?
ಮಾಡ್ಲಿ ಬಿಡಿ ತುಂಬಾ.
ಹೊಟ್ಟೆ ತುಂಬ ಊಟ ಮಾಡ್ಲಿ.
Bajarangi Giri ಸ್ವಾಮಿ ಕಿ.
ಜೈ. ಯಾರು ಹೇಳಲ್ಲ ಸ್ವಾಮಿ, ನಾವೇ ಹೇಳ್ಕೊಂಬೇಕು.
ನಾವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗ್ಬಿಟ್ಟಿದ್ದೀವಿ.
ಹೌದಾ ಸ್ವಾಮಿ? ನೋಡಿ ಹಂಗೆ ವಿಡಿಯೋ ನೋಡಿ.
ಸ್ವಾಮಿ ಜಾಸ್ತಿನೇ ತೆಗೆದ್ರಂತ ಪಾಪ. ಅದಕ್ಕೆ ಮನೆಗೆ ಹೇಳ್ದೆ ನಾನು ಕೊಡ್ತೀನಿ ಸ್ವಾಮಿ.
ನನ್ನ ಮಗ ವ್ಲಾಗು ಅಂತ ನಿಂತು ಬಿಟ್ಟವನೆ
ನೋಡಿ ನಮ್ಮೂರು.
ಬೆಳಿಗ್ಗೆ ಬೆಳಿಗ್ಗೆ
ಅವ್ರು ನಾನ್ ಮಾಡ್ತಾ ಇದ್ದೆ ನಂದು ಅವ್ರು ಮಾಡ್ತಾವ್ರೆ.
ಎಬ್ಬರಿಸ್ಬಿಟ್ಟವನೆ, ಎದ್ದೇಳಿಸ್ಬಿಟ್ಟು ವ್ಲಾಗಿಗೆ ನಿಂತ್ಕೊಬಿಟ್ಟವನೆ.
ಗಡ್ಡೆ ಗಡ್ಡೆ
ನಮ್ ಸ್ವಾಮಿಗಳು ಟೀ ಕುಡಿಯಕ್ ಹೋದ್ರೆ ಬದ್ರೇನೆಲ್ಲ
ಗಡ್ಡೆ ಸಿಕ್ತು ನನಗೆ. ಗಡ್ಡೆ ಗಡ್ಡೆ
ಟೀ ಕುಡಿಯೋಕೆ ಅಂತ ನಿಲ್ಸಿದ್ದ ಕಲ್ಪೇಟ ಹತ್ರ. ಕಲ್ಪೇಟಾಗ ಇವಾಗ ಬಂದಿದ್ದೀವಿ.
ಬಾಬಾ ಗಡ್ಡೆ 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 ಅಲ್ಲಿಂದ ನೋಡು, ಮನೆ ಬರ್ತಾವ್ರೆ.
ಟೈಮ್ ಎಷ್ಟೋ ಗೊತ್ತಿಲ್ಲ. ಟೈಮ್ ಎಷ್ಟೋ? ಇವಾಗ ಇಲ್ಲಿಂದ ಹೊರಡೋದು ಸೀದಾ ಕಲ್ಪೇಟೆ ಗಂಟು ಓಡಿಸ್ತಾ ಅವನು ರವಿಕುಮಾರು ಶಿಷ್ಯಗ್ನು. ನಾವ್ ಇವಾಗ ಹೋಗ್ಬೇಕು. ಐರಾವತ ಮಲ್ಟಿ ಆಕ್ಸಲ್ ಇಷ್ಟುದ್ದ ಐತಲ್ಲಪ್ಪ ಇದು. ಬಂದ್ರ ಸ್ವಾಮಿಗಳು? ಸ್ನೇಹಿತರೆ ಬನ್ನಿ ಹೋಗೋಣ, ಇಲ್ಲಿಂದ ಹೊರ್ತಾ ಇದೀನಿ.
ಸಿಕ್ಸ್ಟೀನು
ಏಯ್ ಫೋರ್ಟೀನ್ ವೀಲ್ ಅದು, ಫೋರ್ಟೀನ್ ವೀಲ್ ಎಷ್ಟು ಎರಡು ನಾಲ್ಕು ಆರು ಮುಂದೆ ಒಂದು ಏಳು ಫೋರ್ಟೀನ್ ವೀಲು.
ಸಿಕ್ಸ್ಟೀನ್ ವೀಲ್ ಹಾಂ.
ಇಲ್ಲಿ ಆಲ್ರೆಡಿ ಎರಡು ಸತಿ ರಿವರ್ಸ್ ತಗೊಂಡ ಸ್ನೇಹಿತರೆ. ಈ ಥರ ಕ್ಯಾಲಿಕಟ್ ಘಾಟಲ್ಲಿ ಸಿಕ್ಕಾಪಟ್ಟೆ ರಿಸ್ಕು ಲಾರಿಗಳೆಲ್ಲ ಕಟ್ ಮಾಡೋದು ಫೋರ್ಟೀನ್ ವೀಲ್ ಎಲ್ಲ. ಅದರಿಂದ ನಮ್ಮ ಒಂದೇ ಸತಿ ಕಟ್ ಆಯ್ತವೆ, ಬಟ್ ಆ ಗಾಡಿಗಳು ಸ್ವಲ್ಪ ರಿಸ್ಕು ನೋಡ್ರಿ. ಘಾಟ್ ಈ ಥರ ಇದೆ. ಇಲ್ಲಿಂದ ಮುಂದೆ ತೋರ್ಸೋ ರಾಜ ಒಂದು ಸ್ವಲ್ಪ. ಇಷ್ಟಿದೆ, ಇಲ್ಲಿ ಇಷ್ಟೇ ಘಾಟ್ ಇರೋದು, ಇಷ್ಟಕ್ಕೆ ತಿರುಗಿಸ್ಬೇಕು. ಅಣ್ಣ ತಿರುಗಿಸ್ತಾ ಇದಾರೆ ಇನ್ನ. ಹಂಗೆ ಹಿಡ್ಕೋ, ನಮ್ದು ಒಂದೇ ಸತಿ ಕಟ್ಟಾಗುತ್ತೆ, ಅವೆಲ್ಲ ಏನು ತೊಂದರೆ ಇಲ್ಲ. ಯಾಕೆಂದ್ರೆ ನಮ್ದು ಸಿಕ್ಸ್ ವೀಲ್. ಒಂದ್ಸತಿ ಯಾವಾರ ಏನಾದ್ರೂ ಒಂದ್ ಇಂಚ್ ಗ್ಯಾಪ್ ಕೊಟ್ಕೊಂಡ್ಬಿಟ್ರು ಕಟ್ಟಾಗಲ್ಲ ಗಾಡಿ. ನಮ್ದು ಕಟ್
ಕೆಲವು ಹೇರ್ ಪಿನ್ ಬೆಂಡಲ್ಲಿ ಕಟ್ಟಾಗಲ್ಲ, ಅದೊಂದು ಹಿಂಸೆ.
ಒಂದೇ ಇಂಚು ಲಾರಿ ಹಿಂದೆ ಕಚ್ಕೊಂಡಿದ್ದ ಪ್ರಭಾವ ನಮ್ದು ಕಟ್ಟಾಗಿಲ್ಲ. ಸ್ವಲ್ಪ ಹಿಂದಕ್ಕೆ ನಿಲ್ಸ್ಕೋಬೇಕಾಗಿತ್ತು, ಹಿಂದಕ್ಕೆ ನಿಲ್ಸ್ಕೊಂಡಿದ್ರೆ ನಮ್ದು ಈಸಿಯಾಗಿ ಕಟ್ಟಾಗೋದು. ಲಾರಿ ಅವ್ನು ಕರೆಕ್ಟಾಗಿ ಫುಲ್ ಹೊಡಿದಂಗೆ ಐತೆ, ಅದಕ್ಕೆ ಏನು ಕಮ್ಮಿನೇ ಕಮ್ಮಿನೇ ಹೋಯ್ತಾನೆ ಸ್ಪೀಡು. ಮೂರಲ್ಲೋ ನಾಲ್ಕರಲ್ಲೋ ಹತ್ತರಲ್ಲೋ ಹೋಯ್ತಾವನೆ.
ಹ್ಮ್ ಇಂಜಿನ್ ಬ್ರೇಕ್ ಹೊಡೆದು ನಿಧಾನ ನೋಡಿ ಎಷ್ಟು ಜಾಮ್ ಆಯ್ತು ಅವಾಗೆ.
ಹಾ ಸರಿ ಆಪ್ಚೆ. ಆಯ್ ತಾಲೂಕಿನ ಚಾಲಕರಾದಂಥ ಗಿರಿಸ್ವಾಮಿಗಳು ನಮ್ಮನ್ನೆಲ್ಲ ಈಗ
ನಮ್ಮ ಕನಕಪುರ ತಾಲೂಕಿನ ಚಾಲಕರಾದಂಥ ಗಿರೀಶ್ ಸ್ವಾಮಿಗಳು ನಮ್ಮನ್ನೆಲ್ಲ ಈಗ ಗುರುವಾಯೂರು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಕರ್ಕೊಂಡು ಹೋಗ್ತಾ ಇದೀವಿ.
ಆದ್ರಿಂದ ಅವರಿಗೆ ನಮ್ಮ ದೊಡ್ಡ ಪ್ರಣಾಮಗಳು.
ಹಾ ಪ್ರಣಾಮಗಳು ಸ್ವಾಮಿಗಳು. ಹಾ ಆಯ್ತು ಸ್ವಾಮಿ.
ಚಿಕ್ಕ ಸ್ವಾಮಿ
ಚಿಕ್ಕ ಸ್ವಾಮಿ ಇದು ಮಣಿಕಂಠ ಅಲ್ಲ, ಮಾಳಗಪುರ ತಮ್ಮ.
ಮಣಿಕಂಠ ಸ್ವಾಮಿ.
ಮಾಳಿಗಪುರ ತಮ್ಮ.
ನಾವು ಇವಾಗ ಸದ್ಯಕ್ಕೆ ಕುಟ್ಟಿಪುರಂ ಬ್ರಿಡ್ಜ್ ಹತ್ರ ಇದ್ದೀವಿ. ಮಿನಿ ಪಂಪ ಅಂತಾರೆ ಇದನ್ನ. ಇಲ್ಲಿಂದ ಗುರುವಾಯೂರ್ ಹೋಗ್ಬೇಕು. ಗುರುವಾಯೂರ್ ನಿದ್ದೆ ಇಲ್ಲ, ನಿದ್ದೆ ಮಾಡಬೇಕು ಇವಾಗ. ಅವನು ಮಲಗಿದ್ದ, ಇವಾಗ ಎದ್ದ.
ಯಾವುದೇ ಕಾರಣಕ್ಕೂ ಇಲ್ಲ ಕಣಪ್ಪ.
ನೀನು ಮತ್ತೆ ಹೆಂಗೋ ಸೀಟಲ್ಲಿ ಯಾವ ಅನಿಸ್ಕೊಂಡಿದ್ಯಾ?
ಇದೆಲ್ಲ ಪಕ್ಕ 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 ತುಂಡು ಎತ್ಕೊಳ್ರಿ ನೀವು
ಗಂಡು ನೋಡಪ್ಪ.
ನಾನು ಗಂಡು ನೋಡಪ್ಪ, ಗಂಡು ಬಿಡೋಕೈತಿಲ್ಲ.
ತುಂಡ ಬೇರೆ ತುಂಡು.
ಇವಾಗ
ಫ್ರೆಂಡ್ಸ್ ಮನೆ ಬರ್ತಾ ಇದ್ದೀನಿ ಇವಾಗ.
ಇವಾಗ ಮನಿಕೋತಾನ ಅವನು.
ಸುಳ್ಳುಗಳ ಮೇಲೆ ಸುಳ್ಳು.
ನಾನು ಇವಾಗ ಮನಿಕೋತೀನಿ. ಅವರೆಲ್ಲ ಹೋಗ್ಬಿಟ್ಟು ಬರೋವರೆಗೂ ಬಾಯ್ ಸ್ನೇಹಿತರೆ, ಮುಂದಕ್ಕೆ ಹೋಗ್ತಾ ಸಿಗೋಣ. ಬಾಯ್ ಹೇಳ್ರಿ ಸ್ವಾಮಿ, ಬಾಯ್.
ಮನಿಕು ಮನಿಕು ತಲೆ.
ನಮ್ಮ ಸ್ವಾಮಿಗಳೆಲ್ಲ ಸೇರ್ಕೊಂಡು ಬಜ್ಜಿ ಹಾಕ್ತವ್ರೆ.
ಸ್ವಾಮಿಗಳು ತಿನ್ನಕ್ಕೆ ವೈಟಿಂಗ್ ಮಾಡ್ತಾ ಇದಾರೆ ಮಿಕ್ಕರೆಲ್ಲ.
ಸ್ವಾಮಿಗಳೆಲ್ಲ ತಿನ್ನಕ್ಕೆ ವೈಟಿಂಗ್ ಮಾಡ್ತವ್ರೆ. ಇವ್ರೊಬ್ರೇ ಬಜ್ಜಿ ಹಾಕ್ತವ್ರೆ. ಸ್ವಾಮಿ ಏನ್ ಟಿಫನ್ನು?
ಟಿಫನ್ ವಡೆ ಬಜ್ಜಿ ವಡೆ ಬಜ್ಜಿ ವಡೆ ಬಜ್ಜಿ ವಡೆ ಬಜ್ಜಿ.
ಏ ಇದು ಹಿಂಗನ್ರಿ ಡ್ರೈವರ್ ಅಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು.
ಡ್ರೈವರ್ ಅಪ್ಪ ಡ್ರೈವರು, ವಡೆ ಬಜ್ಜಿ ಡ್ರೈವರು.
ಬಂದಪ್ಪ ಬಂದ ಮಹೇಶ ಬಂದ. ನಮ್ಮ ಸ್ವಾಮಿಗಳು ಬಜ್ಜಿ ಗಿಜ್ಜಿ ಟಿಫನ್ ಎಲ್ಲ ಆಗೋಯ್ತು. ಟಿಫನ್ ಆದ್ಮೇಲೆ ಬಜ್ಜಿ ತಿನ್ನಕ್ಕೆ ಅಂತ ಅಂದ್ಬಿಟ್ಟು ಬಜ್ಜಿ ಹಾಕ್ತವ್ರೆ.
ಎಷ್ಟ ಇಟ್ಟು ಉಳಿದ್ರೆ ಜಾಸ್ತಿ ಉಳಿದ್ಬಿಟ್ಟೈತೆ, ಅದಕ್ಕೆ ಬಜ್ಜಿ ಹಾಕ್ತಾ ಇದೀವಿ.
ಎಕ್ಸ್ಟ್ರಾ ಬಜ್ಜಿ ಇಟ್ಟು ಉಳ್ಕೊಂಬಿಟ್ಟೈತೆ ಅಂದ್ಬಿಟ್ಟು ಬಜ್ಜಿ ಹಾಕ್ತವ್ರೆ.
ನೀವು ಬನ್ನಿ ತಿನ್ನಗಿರೆ ಬನ್ನಿ.
ನಮ್ಮ ಸಬ್ಸ್ಕ್ರೈಬರ್ಗೂ ಬಜ್ಜಿ ಎಲ್ಲ ಇದೆ, ದಯವಿಟ್ಟು ಬರಬೇಕು.
ಬೆಂಗಳೂರು ಬಜ್ಜಿ ಇದು, ಓನ್ಲಿ ಬೆಂಗಳೂರು ಬಜ್ಜಿ.
ಬೆಂಗಳೂರು ಬಜ್ಜಿ, ನಾವು ಕೇರಳದಲ್ಲಿದ್ದೀವಿ, ಆದರೆ ಬೆಂಗಳೂರು ಬಜ್ಜಿ ಮಾಡ್ತಿದ್ದೀವಿ.
ಬನ್ನಿ ಬನ್ನಿ ಸ್ವಾಮಿಗಳೇ, ಬನ್ನಿ ಬನ್ನಿ ಸ್ವಾಮಿಗಳೇ, ಬಜ್ಜಿ ತಿನ್ನು ಬನ್ನಿ.
ಸ್ವಾಮಿ ಅನ್ನ ಉಂಡ್ರ ನೀವು?
ಅನ್ನ ಉಂಡೆ ಬಜ್ಜಿ ತಿಂದೆ ಕಾಫಿ ಕುಡ್ದೆ ಏನ್ ಕೊಡ್ರಿ ಸ್ವಾಮಿ. ಈಗ ಏನ್ರಿ ಎಲ್ಲ ತುಂಬ್ಕೊಂಡು ಪ್ಯಾಕಪ್ ಮಾಡ್ಕೊಂಡು ಹೋಯ್ತಾ ಇರ್ದಿ.
ನೀವು ತಿಂದ್ರ ತಿಂದಿಲ್ಲ ಕಣೆ, ನಿಮ್ಮ ಮಗಳು ನೋಡ್ರಿ ಎಲ್ಲ ಹತ್ತವಳೆ.
ಹಾ ಹತ್ರ ಹತ್ರ ತೆಂಗಿನ ಮರ ಹತ್ರ.
ಸ್ವಾಮಿ ನೆನ್ನೆ ಊಟಕ್ಕೆ ಕರ್ಕೊಂಬಂದಿಲ್ಲ ನಿಮ್ಮನ್ನ, ಇವತ್ತು ಬಜ್ಜಿನೂ ಕೊಡ್ಸಲ್ಲ ಮೇಲೆ ನಿಮ್ಗೆ. ಇವ್ರು ರೆಗ್ಯುಲರ್ ಅಲ್ವಾ ಪರಿಚಯ, ಅದಕ್ಕೆ ಅಲ್ವಾ. ಸ್ವಾಮಿಗಳು ಸ್ವಲ್ಪ ಜನ ಪಾತ್ರೆ ಗೀತ್ರೆ ತೊಳ್ಕೊಂತವ್ರೆ. ಪಾತ್ರೆ ತೊಳ್ಕೊಂಡು ಇಲ್ಲಿಂದ ಹೊಡ್ಬೋದು. ಏ ಕುರುಪ್ ಸ್ವಾಮಿ, ಈ ಸ್ವಾಮಿಗಳು ಎಲ್ಲೈತಾರೆ ಅಂತ ಹೇಳ. ಇರೋ ನಿಮಿಷ ಮಾಡ್ತೀನಿ. ಅವನು ಮಹೇಶ ಅಂತ ನೋಡಿರ್ತೀರಾ, ಡ್ರೈವರಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು, ಮಹೇಶ್ನಪ್ಪ ಮಹೇಶ್ನು, ತರ್ಟಿ ತ್ರೀ ಡ್ರೈವರ್ ಮಹೇಶ್ನು, ಗೇರಪ್ಪ ಗೇರು, ಓಂ ಶಕ್ತಿ ಗೇರು. ಸ್ವಾಮಿ ಏನ್ ಟಿಫನ್ ಮಾಡ್ತಾರೆ? ಏನ್ ಟಿಫನ್? ಈ ನಮ್ಮ ಇನ್ನೊಂದು ಗಾಡಿ ಚಂಪಾಕಲಿ ಗಾಡಿಯವರು ಸ್ವಾಮಿಗಳು ಇದು ಮಾಡ್ತಾವ್ರೆ ಚಿತ್ರಾನ್ನ. ಚಿತ್ರಾನ್ನ ಜೊತೆ ಬಜ್ಜಿ ಗಿಜ್ಜಿ ಮಾಡಲ್ಲ ಸ್ವಾಮಿ?
ಮಾಡ್ಬೇಕು ಸ್ವಾಮಿ, ಆಲೂಗಡ್ಡೆ ಬೋಂಡನ ಏನಾರ ಮಾಡ್ತೀವಿ.
ಹಾ, ಆಲೂಗಡ್ಡೆ ಬೋಂಡ ಬಜ್ಜಿ ಎಲ್ಲ ಮಾಡ್ತಾರೆ ಸ್ವಾಮಿಗಳು ಚಿತ್ರಾನ್ನ ಜೊತೆ. ಗುರುವಾಯೂರ ಸ್ವಾಮಿ ನೀವು ಹೋಗೋದು?
ಇಲ್ಲ, ಚೊಟ್ಟನಿಗೆರೆ ಗುರುವಾಯೂರ್ ಬತ್ತ
ಗುರುವಾಯೂರ್ ಬರ್ತಾನ?
ಚೊಟ್ಟನಿಗೆರೆ ಯಜಮಾನರು.
ಹಾ, ಇದು ಒಬ್ಬ ಡ್ರೈವರಪ್ಪ ಡ್ರೈವರು, ಮಹೇಶ್ ಡ್ರೈವರು ಇವಾಗ ಇಳಿತಾವನೆ. ಸ್ನೇಹಿತರೆ, ನಾವಿವಾಗ ಗುರುವಾಯೂರ್ ಬಂದು ರೀಚ್ ಆಗಿದ್ದೀವಿ. ಗುರುವಾಯೂರಲ್ಲಿ ದರ್ಶನಕ್ಕೆ ಹೋಗೋರೆ, ರಶ್ ಐತೆ ಸಿಕ್ಕಾಪಟ್ಟೆ. ಗುರುವಾಯೂರ್ ಮುಗಿಸ್ಕೊಂಡು ಸೀದಾ ನಾವು ನೀಲಕಲ್ಗೆ ಹೋಗ್ತೀವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೀಲಕಲ್ ಪಾರ್ಕಿಂಗಲ್ಲಿ ಏನಿರುತ್ತೆ ಅದನ್ನು ವಿಡಿಯೋ ಮಾಡೋಣ. ಎಲ್ಲ ಹುಡುಗರು ಸುಮಾರು ಜನ ಸೇರಿದ್ದಾರೆ ಈ ಸತಿ. ನೀಲಕಲ್ಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಓಕೆ ಸ್ನೇಹಿತರೆ, ಬಾಯ್. ನಮ್ಮ ರವಿಕುಮಾರ್ದು ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ. ರವಿ ಏನ್ ಲಾಗ ನಿಂದ ಹೆಸರು?
R K tour vlogs.
R K R K ಅಂದರೆ ರವಿ ಕೃಪಾ ಲಾಕ್ಸ್ ಅಂತ, ಸೊ ರವಿಕುಮಾರ್ ಲಾಕ್ಸ್ ಅಂತ.
Kumar, ಏನು ರವಿಕುಮಾರ್.